Hi friends, welcome back to my channel. Good morning. ಇವತ್ತು ನೋಡ್ರಿ ಊರಿಗೆ ಬಂದಿಲ್ಲ ಬಾಗೇವಾಡಿ. ನಿನ್ನೆ ಬಂದಿದ್ವಿ. ನಿನ್ನೆ ಫುಲ್ ಡೇ ಇಲ್ಲೇ ಹೋಯ್ತು. 2 ದಿನ ಸುಟ್ಟಿ ತೊಗೊಂಡಿದ್ದೆ. ಮೊನ್ನೆ ಅಂತೂ ನಮ್ಮ ಅಕ್ಕನ ಪೂಜೆ ಮಾಡಿದ್ರು ನೋಡ್ರಿ. ಇವತ್ತು ವಾಪಸ್ ನೋಡ್ರಿ ಬ್ಯಾಕ್ ಟು ಬಿಜಾಪುರ ಹೋಗುದು ನೋಡ್ರಿ. ಡ್ಯೂಟಿ ಇದ್ದವ್ರು ಅನ್ನೇ ಬರ್ನೇ ಇಷ್ಟೇ, ಒಂದಿನ ಬರೋದು ಒಂದಿನ ಓಡೋಗೋದು. ಇವತ್ತೇನೋ ಯಾವಾಗ 2 ದಿನ ಇದ್ದೆ. ಇವತ್ತು ನೋಡ್ರಿ ಮಸಾಲೆ ಖಾರ ಮಾಡತ್ತಾರ ಮಮ್ಮಿ. ಹಾಗಾಗಿ ಮಸಾಲೆ ಖಾರ ಮಾಡಿದ ವಿಡಿಯೋಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ, ಹೆಂಗೆ ಮಾಡ್ತಾರ ಅಂತೇಳಿ. ಎಲ್ಲರಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರ್ತೈತಿ, ಗೊತ್ತಿಲ್ಲ ಎಲ್ಲರಿಗೂ ಯೂಸ್ ಆಗಲಿ ಅಂತೇಳಿ ಇವತ್ತು ಮಸಾಲೆ ಖಾರಕ್ಕೆ ಏನೆಲ್ಲ ಮಾಡ್ತಾರಂತೇಳಿ ತೋರಿಸ್ತೇನೆ ಅಂತ ನಿಮ್ಗೆ. ಬರೀ ಈಗ ಎದ್ದು ಜಸ್ಟ್ ಚಹಾ ಕುಡಿಯತ್ತೀವಿ. ಬರ್ರಿ ಚಹಾ ಕುಡಿ. ಮತ್ತು ನೋಡ್ರಿ 2 ಗಂಟೆ ಡ್ಯೂಟಿಗೆ ಹೋಗ್ಬೇಕು, 1 ಗಂಟೆಗೆ ಅಲ್ಲಿ ಬಿಡಬೇಕು. ಅಷ್ಟರೊಳಗೆ ಎಷ್ಟಾಗತ್ತೆ ಅಷ್ಟು ಮಸಾಲೆ ಖಾರ ಮಾಡೋದು ವಿಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ ಈಗ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ, ಏನೆಲ್ಲ ಆಗುತ್ತೆ ಕಂಟಿನ್ಯೂ ಮಾಡ್ತೀನಿ. ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಎಲ್ಲ ತೊಗೊಂಬಂದ ಹೆಚ್ಚ ಮಸಾಲೆ ಹೆಚ್ಚಗಳು. ಅವು ಸಿಕ್ಕಾಪಟ್ಟೆ ಅದಾವೆ ಮಸಾಲೆ ಹೆಚ್ಚಗಳು. ಅದ್ರೊಳಗೆ ಕೆಲವೊಂದು ಅಷ್ಟೇ ನಮ್ಗೆ ಹೆಸರು ಗೊತ್ತದಾವು. ಆಲ್ಮೋಸ್ಟ್ ಗೊತ್ತಿದ್ದವ್ರು ತಿಳ್ಕೊಂಡು ನೋಡು, ಯಾವ ಹೆಚ್ಚ ಗೊತ್ತದಾವ ಅಷ್ಟು ಹೇಳ್ತೀನಿ ನೋಡ್ರಿ. ಈಗ ಜಸ್ಟ್ ತೊಗೊಂಬಂದ ತೋರಿಸ್ತೀನಿ ನೋಡ್ರಿ. ಅಂತೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತೆ ನೋಡ್ರಿ. ಹಸಿ ಎಲ್ಲ ತೊಗೊಂಬಂದಾರ. ನೆಕ್ಸ್ಟ್ ನೋಡ್ರಿ ಮೆಂತೆ, ಇದು ಸ್ಟಾರ್ ಹೂವು ಅಂತ. ಆಮೇಲೆ ಇದಕ್ಕೇನಂತಾರೆ ಗೊತ್ತಿಲ್ಲ ನೋಡ್ರಿ, ನೀವೇ ನೋಡಿ ಕಮೆಂಟ್ ಮಾಡಿರಿ. ಆಮೇಲೆ ಮೆಣಸು, ಆಮೇಲೆ ಪತ್ರಿ, ಇದೊಂದು ಐಟಮ್, ಇದನ್ನು ಗೊತ್ತಿಲ್ಲ. ಇದಕ್ಕೂ ಹೂವು ಅಂತಾರತ್ತೆ, ಯಾವುದೋ ಹೂವು. ಆಮೇಲೆ ಏಲಕ್ಕಿ, ಜೀರಿಗೆ, ಜೀರಿಗೆ ಇಲ್ಲ, ಇದು ಸಾಜೀರಿಗೆ ಐತೆ ನೋಡ್ರಿ, ಇದು ಶಾಜೀರಿಗೆ. ಮತ್ತು ಇದನ್ನು ಇದೊಂಥರ ಐಟಮ್ ಐತಿ, ಇದೇನು ಗೊತ್ತಿಲ್ಲ. ಆಮೇಲೆ ಇದು ಮಿಕ್ಸ್ ಮಸಾಲ ಅಂತ ಎಲ್ಲ ಥರ ಮಿಕ್ಸ್ ಮಾಡಿದ್ದು. ಇದೊಂಥರ ಐಟಮ್ ಐತಿ, ಇದು ಏನು ಗೊತ್ತಿಲ್ಲ. ಇದನ್ನು ಎಲ್ಲ ಥರ ಮಿಕ್ಸ್ ಮಾಡಿದೈತತ್ತ. ಆಮೇಲೆ ಲವಂಗ, ಇದು ಪತ್ರಿ. ಆಮೇಲೆ ನೆಕ್ಸ್ಟ್ ಹೇಳಿದ್ನಲ್ಲ, ಇದು ಸ್ಟಾರ್ ಹೂವು ಅಂತ ನೋಡ್ರಿ, ಸ್ಟಾರ್ ಹೂವುಗಳು ಹೇಳಿದ್ನಲ್ಲ. ಆಮೇಲೆ ದಾಲ್ಚಿನ್ನಿ, ನೆಕ್ಸ್ಟ್ ಏಲಕ್ಕಿ, ಹವೇಜ, ಕೊಬ್ಬರಿ, ಆಮೇಲೆ ಅರ್ಶಿನ ಬೋಟ್ ನೋಡ್ರಿ ಇದು ಮಾಡಿದ್ದು. ಆಮೇಲೆ ಕೊತ್ತಂಬರಿ ತಂದೇವಿ, ಇನ್ನೂ ರೆಡಿ ಮಾಡಬೇಕು. ಇಷ್ಟೆಲ್ಲ ಐಟಮ್ ರೆಡಿ ಮಾಡಿಟ್ಟಿವಿ ನೋಡ್ರಿ. ಕರಿಬೇವು ತೋರ್ಸಿನಲ್ಲ ಐತ್ಲ, ಇವಿಷ್ಟು ರೆಡಿ ಮಾಡ್ಬೇಕಿನ್ನ ನೋಡ್ರಿ. ಇಷ್ಟೆಲ್ಲ ಐಟಮ್ಸ್ ಅದಾವು. ಅವ್ರು ಆ್ಯಕ್ಚುಲಿ ಇದು ಅವ್ರು ಮಸಾಲೆ ಮಾರ್ತಿರ್ತಾರಲ್ಲ, ಅವ್ರ ಹತ್ರ ಹೋಗಿ ನಾವು ಮಸಾಲೆ ಖಾರದ ಹೆಚ್ಚ ಕೊಡಂದ್ರೆ ಸಾಕು, ಕೊಟ್ಬಿಡ್ತಾರೆ ನೋಡ್ರಿ. ಹಾಗಾಗಿ ಯಾವುದೂ ಅಷ್ಟೇ ತೋರ್ಸಲ್ಲ ಅವರು, ಪಟ್ ಪಟ್ ಹಾಕಿ ಕೊಟ್ಬಿಟ್ಟಿರ್ತಾರೆ. ಹಾಗಾಗಿ ನಮ್ಗೆ ಯಾವುದೂ ಹೆಸರಷ್ಟು ಗೊತ್ತಿರಂಗಿಲ್ಲ ನೋಡ್ರಿ. ಇವೆಲ್ಲ ರೆಡಿ ಮಾಡಿಟ್ಟೈತಿ.
ಕಲ್ಲು ಅದು ಕೆಂಪದು.
ಇದಾ ಇದು ಕಲ್ಲು ಅಂತ ನೋಡ್ರಿ, ನಮ್ಮ ಮಮ್ಮಿ ಹೇಳತ್ತ ಕಲ್ಲು ಹೂವು ಅಂತ. ಆಲ್ಮೋಸ್ಟ್ ಎಲ್ಲದಕ್ಕೂ ಹೂವನೇ ಅಂತಾರೆ ಕಾಣಿಸ್ತೈತಿ. ಇದು ನೋಡ್ರಿ, ಇದೆಲ್ಲ ರೆಡಿ ಮಾಡ್ಕೊಂಡಿವಿ. ಬರ್ರಿ ಪಟ್ ಪಟ್ ರೆಡಿ ಮಾಡ್ಕೊಂಬ ತಂದೈತಿ. ಈಗೆಲ್ಲ ಮಸಾಲೆ ಹೆಚ್ಚ ಇನ್ನೇನು ರೆಡಿ ಮಾಡ್ಕೋಬೇಕು ನೋಡ್ರಿ. ಇದು ನೋಡ್ರಿ ಸಣ್ಣಗೆ ಇದೊಂದು ಸ್ವಲ್ಪ ಏನೋ ಇದು ನೋಡಿಕೊಂಡು ಕಟ್ ಮಾಡಿಕೊಂಡು ಇದನ್ನೆಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಮಂತ ಫಸ್ಟ್. ಮಸಾಲೆ ಖಾರ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನಾಷ್ಟ ಮಾಡಿ ಗಟ್ಟಿ ಮತ್ತೆ ಇಡ್ಲಿ ಮಾಡ ನಮ್ಮ ತಂಗಿ. ಇಡ್ಲಿ ತಿನ್ಬರ್ರಿ. ಇಲ್ಲಿ ನೋಡ್ರಿ ಮದುವೆ ಹಾಕೋರು ಬಂದಾರ, ಅವ್ರು ನಾಷ್ಟ ಮಾಡತ್ತಾರ.
ನಮ್ಮ ಅಜ್ಜಿ ಏನೋ ಮಾಡತ್ತಾಳ.
ಈಗ ನೋಡ್ರಿ, ನಮ್ಮ ಮಮ್ಮಿ ಎಲ್ಲ ಹೆಚ್ಚ ಹುರ್ಕೊಳಕತ್ತಾಳ ನೋಡಿ. ಈಗ ಎಲ್ಲಾನು ಹುರ್ಕೊಳ್ಳೋದು ಟೈಮ್ ಹಿಡಿತೈತೆ ನೋಡ್ರಿ. ಯಾಕಂದ್ರೆ ಪ್ರತಿಯೊಂದನ್ನು ಸ್ವಲ್ಪ ನೋಡಿ ಒಲಿ ಒಂದೇ ಲೆಕ್ಕದ ಮ್ಯಾಗ ಇಟ್ಬಿಟ್ಟು ಅವೆಲ್ಲ ಹುರ್ಕೋಬೇಕಂತ. ಆ್ಯಕ್ಚುಲಿ ಪ್ರತಿ ವರ್ಷ ನಾ ಇರ್ತಿದ್ದಿಲ್ಲ. ಇದೇ ವರ್ಷ ನಾನು ಹೋಗಿದ್ದೆ ನಮ್ಮ ಅಕ್ಕನ ಪುಣ್ಯತಿಥಿಗೆ, ನಾವೆಲ್ಲರೂ ಅದೀವಿ ಅಂತೇಳಿ ಇವತ್ತೇ ಮಸಾಲೆ ಖಾರ ಮಾಡ್ದಾರಂತ ಮಾಡಕತ್ತಾಳ ನೋಡ್ರಿ. ಅವೆಲ್ಲಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು ನೋಡ್ರಿ. ಏನೇನು ಹೆಚ್ಚ ತಂದಿದ್ದು ಮಸಾಲೆ ಹೆಚ್ಚ ಅವೆಲ್ಲಾನು ಹುರ್ಕೊಳಕತ್ತಾರ ನೋಡ್ರಿ. ಈಗ ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡ ಹುರ್ಕೊಂಡು ಒಂದು ಬುಟ್ಟಿ ಒಳಗೆ ಮೆಣ್ಸಿನ್ಕಾಯಿ ಹಾಕೊಂಡು ಅದ್ರ ಮ್ಯಾಗೆ ಹಾಕೊಳಕತ್ತಾಳ ನೋಡ್ರಿ ಎಲ್ಲ. ಒಂದು ಸ್ವಲ್ಪ ಲೈಟಾಗಿ ಇದು ಇಟ್ಕೊಂಡು ಹುರ್ಕೋಬೇಕು ನೋಡ್ರಿ, ಇಲ್ಲಿಕಂದ್ರೆ ಫುಲ್ ಸುಟ್ಟೋಗ್ಬಿಡ್ತಾವು. ನೋಡ್ರಿ ಯಾವ ಥರ ಹುರ್ಕೊಳಕತ್ತ, ಎಲ್ಲ ಹುರ್ಕೊಳಕತ್ತ. ಈಗ ಆಲ್ಮೋಸ್ಟ್ ಹುರ್ಕೊಂಡಾಳ, ಇನ್ನೂ ಇಷ್ಟಕ್ಕೊಂಡು ಹುರ್ಕೋಬೇಕು ನೋಡ್ರಿ. ಒಂದು ಮಸಾಲೆ ಖಾರ ಮಾಡ್ಬೇಕಾದ್ರೆ ನೋಡ್ರಿ ಫುಲ್ ಡೇ ಹೋಗುತ್ತೆ. ಎಲ್ಲ ಕೂಡಿ ನಾವು ಮಾಡಿದ್ದು 2.5 ಕೆಜಿ ನೋಡ್ರಿ. 2.5 ಕೆಜಿಗೆ ಇಷ್ಟು ಟೈಮ್ ಆಯಿತು ನೋಡ್ರಿ. ಎಲ್ಲ ಹುರ್ಕೊಳಕತ್ತಾಳ. ಫುಲ್ ಮನೆ ಎಲ್ಲ ಹೊಗೆ ಹಿಡ್ಬಿಟ್ಟಿತ್ತು ನೋಡ್ರಿ. ಇದು ಮಸಾಲೆ ಖಾರ ಮಾಡೋದಿರಲಿ, ಫುಲ್ ಡೇ ಒಂದು ಮನೆಯೊಳಗೆ ಏನರ ಒಂದು ದೊಡ್ಡ ಫಂಕ್ಷನ್ ಮಾಡ್ದಂಗೆ ಮಸಾಲೆ ಖಾರ ಮಾಡ್ಬೇಕಾರೆ. ಮನ್ಯಾಗ ಎಷ್ಟು ನಾಲ್ಕೈದು ಜನ ಇದ್ವಿ, ಇದ್ರು ಸಹ ಸಾಲಲಾಗಿತ್ತು ನೋಡ್ರಿ ಮಂದಿ ಎಲ್ಲರೂ. ಅದ್ರಾಗ ಇವು ಬೆಳ್ಳುಳ್ಳಿ ಅಂತೂ ಕೈ ಭಾಳ ಹಿಡಿತಾವ್ರಿ. ಬೆಳ್ಳುಳ್ಳಿ ಆಯಿತು, ಉಳ್ಳಾಗಡ್ಡಿ ಆಯಿತು. ಉಳ್ಳಾಗಡ್ಡಿ ಫ್ರೈ ಮಾಡೋಕ್ಕೂ ಅಷ್ಟು ಟೈಮ್ ಆಗುತ್ತೆ ಮತ್ತು ಹೋಳಾಕು ಬೇಸರ. ಈ ಬೆಳ್ಳುಳ್ಳಿ ಅಂತೂ ಹಿಟ್ಟ ಎಣ್ಣೆ ಹಚ್ಚಿ ಇವು ನೋಡ್ರಿ, ಬೆಳ್ಳುಳ್ಳಿನೇ ನಿನ್ನೆ ದಿವಸ ಹಿಂದಿನ ದಿವಸನೇ ಇದು ಮಾಡಿ ಇಟ್ಟಿದ್ರು ನೋಡ್ರಿ. ಹಿಟ್ಟ ಎಣ್ಣೆ ಹಚ್ಚಿ ಈ ಥರ ಹಚ್ಚಿ ಬಿಸಿಲಿಗೆ ಇಟ್ಟರೆ ನೋಡ್ರಿ ಈಸಿಯಾಗಿ ಸಿಪ್ಪಿ ಸುಲಿಬೋದು ನೋಡ್ರಿ. ಎಣ್ಣೆ ಆಮೇಲೆ ಹಿಟ್ಟು ಹಚ್ಚಿಟ್ಟಾಳ, ಜೋಳದ ಹಿಟ್ಟು ಆಮೇಲೆ ಎಣ್ಣೆ ಹಚ್ಚಾಳ ನೋಡ್ರಿ ನಮ್ಮ ತಂಗಿ. ನಿನ್ನೆ ದಿವಸನೇ ಎಲ್ಲ ಹಚ್ಚಿಟ್ಟಿದ್ವಿ ಇವು. ಯಾಕಂದ್ರೆ ಮತ್ತೆ ಜಲ್ದಿ ಇವು ಭಾಳ ಕೈ ಇಡ್ತಾವೆ ನೋಡ್ರಿ ಬೆಳ್ಳುಳ್ಳಿ ಎಲ್ಲ ಅಷ್ಟೇ, ಬಟ್ ಬೆಳ್ಳುಳ್ಳಿ ಭಾಳ ಟೈಮ್ ಇಡ್ತದೆ ಅಂತೇಳಿ ರಾತ್ರಿನೇ ಸಾಯಂಕಾಲ, ಆ್ಯಕ್ಚುಲಿ ನಾವು ಮಧ್ಯಾಹ್ನ ಇಡಬೇಕಾಗಿತ್ತು, ಬಟ್ ಲೇಟಾಗಿ 4 ಗಂಟೆಗೆ ಅದು ಇಟ್ಟಿವಿ ನೋಡ್ರಿ. ಇದನ್ನೆಲ್ಲ ಬೆಳ್ಳುಳ್ಳಿ ಇದಕ್ಕೆ ಏನಂತಾರೆ ಹಿಟ್ಟು ಮತ್ತು ಎಣ್ಣೆ ಹಚ್ಚಿ ಇಡಾತಾಳ ನೋಡ್ರಿ ನಮ್ಮ ತಂಗಿ. ಅಂದ್ರೆ ಈಸಿ ಆಗುತ್ತೆ. ಇಲ್ಲಿಕಂದ್ರೆ ನೋಡ್ರಿ ಸುಲಿದು ಕೈನೂ ಇದು ಉರಿತಾವು, ಆಮೇಲೆ ಲೇಟು ಆಗುತ್ತೆ ನೋಡ್ರಿ, ಕೈ ಹಿಡ್ತಾವ ಅಂಥೇಳಿ ನಿನ್ನೆ ದಿವಸನೇ ಹಚ್ಚಿಟ್ಟ ಇಟ್ವು ಇದು ಮಾಡಿ ಬಿಸಿಲಿಗೆ ಇಟ್ಟಿದ್ವಿ. ಬಟ್ ಅಷ್ಟು ಕರೆಕ್ಟಾಗಿ ಇದು ಆಗಿದ್ದಿಲ್ಲ, ಹಾಗಾಗಿ ಅದು ಸಿಪ್ಪಿ ಸುಲಿಬೇಕಾದ್ರೆ ಭಾಳ ತನ ಆಯ್ತು ನೋಡ್ರಿ. ನೋಡಿ, ಈನ ಸಣ್ಣ ಸಣ್ಣ ಮಸಾಲೆ ಹೆಚ್ಚಗಳೆಲ್ಲ ಹುರ್ಕೊಳಕತ್ತಾಳ. ಇನ್ನು ನೆಕ್ಸ್ಟ್ ಏನೈತಿ, ಮತ್ತು ಇನ್ನು ಬೆಳ್ಳುಳ್ಳಿ ಮಿಕ್ಸಿ ಹಾಕೋಬೇಕು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಆಯಿತು, ಉಳ್ಳಿಗಡ್ಡೆ ಏನೈತಿ ಎಲ್ಲ. ಉಳ್ಳಿಗಡ್ಡೆ ಭಾಳ ಕೈ ಹಿಡ್ತಾವ ನೋಡ್ರಿ, ಫ್ರೈ ಆಗಲ್ಲ ಅಂತ ಜಲ್ದಿ. ಇವೇನು ಜಲ್ದಿ ಆಗ್ತಾವೆ ಮಸಾಲೆ ಹೆಚ್ಚ. ಹಾಗಾಗಿ ನಾ ಮಮ್ಮಿ ಮಸಾಲೆ ಹೆಚ್ಚ ಹುರ್ಕೊಂಡು ಬರ್ತೀನಿ ಅಂದ್ಲು. ಆಮೇಲೆ ದಿವ್ಯಾ ಏನೈತಿ ಕೊಬ್ಬರಿ ಆಮೇಲೆ ಉಳ್ಳಾಗಡ್ಡಿ ಹುರಿತೀನಿ ಅಂತಂದ್ಲು ನೋಡ್ರಿ. ಇಷ್ಟು ಮುಗೀತು. ನೆಕ್ಸ್ಟ್ ಇನ್ನೇನೈತಿ, ದಿವ್ಯಾ ಇಷ್ಟು ಉಳ್ಳಾಗಡ್ಡಿ ಹುರ್ಕೋತಂದ್ರೆ, ಯಾಕಂದ್ರೆ ಒಬ್ಬರಿಗೆ ಅಂದ್ರೆ ಹೆವಿ ಆಗುತ್ತೆ ನೋಡ್ರಿ. ಕಂಟಿನ್ಯೂಸ್ ಆಗಿ ಒಬ್ಬರೇ ಮಾಡಕತ್ರ ಅದ್ರಾಗ ಫುಲ್ ಕಾಟ್ ಬರ್ತಿರ್ತದ, ಹೊಗೆ, ಅದು ಎಣ್ಣಿದು ಸ್ಮೆಲ್. ಈಗ ನೆಕ್ಸ್ಟ್ ನೋಡ್ರಿ, ಇದು ಕೊಬ್ಬರಿ ಹುರ್ಕೊಳಕತ್ತಾರ. ಆಲ್ಮೋಸ್ಟ್ ಇನ್ನೊಂದಿಷ್ಟು ಹುರ್ಕೊಂಡು ಇಟ್ಟೈತೆ ನೋಡ್ರಿ. ಇಲ್ಲಿ ಫುಲ್ಲು ಕೆಂಪಾಗಿತ್ತು. ಕೊಬ್ಬರಿ ಹೆಚ್ಚನೇ ಜಾಸ್ತಿ ಆಗಿತ್ತು ನೋಡ್ರಿ. ಫುಲ್ ಒಂದು ಡಬ್ಬಿ ಪೂರಾ ಕೊಬ್ಬರಿ ಹೆಚ್ಚನೇ ಆಗಿಬಿಡ್ತು. ಬರ್ರಿ, ಇದನ್ನ ಮಿಕ್ಸಿಗೆ ಹಾಕೊಳ್ಳೋ ಮತ್ತೀಗ. ನೆಕ್ಸ್ಟ್ ನೋಡ್ರಿ, ಇನ್ನು ಉಳ್ಳಾಗಡ್ಡಿ ಹುರಿಬೇಕು. ಉಳ್ಳಾಗಡ್ಡಿ ಫ್ರೈ ಮಾಡ್ಬೇಕಿನ್ನ. ಕೊಬ್ಬರಿ ಇಷ್ಟು ಮಾಡೈತಿ ನೋಡ್ರಿ, ಇಷ್ಟೆಲ್ಲ ಐತಿ ಈಗ ಹೆಚ್ಚ ಇಷ್ಟೊತ್ತನ ಹಾಕಿಟ್ಟಿದ್ದು ನೋಡ್ರಿ. ಇಲ್ಲಿ ಕರ್ಬೇವು ಇಷ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕಂತ. ಕರ್ಬೇವ ಎಣ್ಣೆ ಒಳಗೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಜಲ್ದಿ ಇದು ಆಗ್ತಾವಂತ. ನೆಕ್ಸ್ಟ್ ನೋಡ್ರಿ, ಉಳ್ಳಾಗಡ್ಡಿ ಸ್ಟಾರ್ಟ್ ಮಾಡಿದ್ವಿ. ಉಳ್ಳಾಗಡ್ಡಿ ಭಾಳ ಲೇಟ್ ಆಗುತ್ತೆ ನೋಡ್ರಿ ಫ್ರೈ ಆಗ್ಬೇಕಾದ್ರೆ. ನೋಡ್ರಿ, ಫೈನಲಿ ಫ್ರೈ ಆಯಿತು. ಇದನ್ನಿಷ್ಟು ಮಿಕ್ಸಿಗೆ ಹಾಕ್ಕೊಂಡ್ವಿ.
ನೋಡ್ರಿ ಯಾವ ಥರ ಆಯಿತು ಪೇಸ್ಟ್ ಎಲ್ಲ. ಈಗ ನೋಡ್ರಿ, ನೆಕ್ಸ್ಟ್ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಬರ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಬ. ಈಗ ಅಲ್ಲ ಹಾಕಿಟ್ಟಿದ್ದೈತಿ ಹಸಿ ಎಲ್ಲ. ಈಗ ನೋಡ್ರಿ, ಉಳ್ಳಿಗಡ್ಡಿ ಪೇಸ್ಟ್ ಮಾಡಾಕತ್ತೀವಿ. ಎಲ್ಲ ಮಿಕ್ಸ್ ಮಾಡಿ ಹಾಕಿವಿ ಇದ್ರೊಳಗೆ. ನೋಡ್ರಿ ಯಾವ ಥರ ಆಗೈತಿ ಎಲ್ಲ. ಅಲ್ಲ, ಬೆಳ್ಳುಳ್ಳಿ, ಉಳ್ಳಿಗಡ್ಡಿ, ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡಿ ನೋಡ್ರಿ ಇದ್ರೊಳಗೆ. ಇದನ್ನ ತೋರಿಸಿ ನೋಡ್ರಿ. ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿ ಇಟ್ಟೈತಿ ಹೆಚ್ಚ. ನೋಡ್ರಿ, ಇದು ಪೂರ್ತಿ ಇದು ಕೊಬ್ಬರಿ ಐತಿ, ಇದು ಕೊಬ್ಬರಿ ಐತಿ ಪೂರಾ. ಇದೇನೈತಿ, ಬೆಳ್ಳುಳ್ಳಿ ಐತಿ ನೋಡ್ರಿ. ಈಗ ಕೊತ್ತಂಬರಿ ಕರಿಬೇವು ಹಾಕೋಬೇಕಿನ. ನೋಡ್ರಿ, ಇದಿಟ್ಟು ಮಿಕ್ಸಿಗೆ ಹಾಕೊಂಬರ್ರಿ ಕೊತ್ತಂಬರಿ ಆಮೇಲೆ ಕರಿಬೇವು. ಆ್ಯಕ್ಚುಲಿ ಕೊತ್ತಂಬರಿ ಕರಿಬೇವು, ಕೊತ್ತಂಬರಿ ಇದಾಗತ್ತೆ ಮಿಕ್ಸಿ ಒಳಗೆ, ಬಟ್ ಕರಿಬೇವು ನೋಡ್ರಿ ಆಗಲೇ ಇಲ್ಲ. ಅದ್ರಾಗ ನಾವು ದೊಡ್ಡ ಸಾಚೆ ಒಳಗೆ ಹಾಕಾಕತ್ತಿದ್ವಿ, ಮಿಕ್ಸರ್ ಬಾಂಡೆ ಸಣ್ಣದು ಸರಿ ಇದಿಲ್ಲ ಅಂಥೇಳಿ ಇದಕ್ಕೆ ಲೇಟ್ ಆಯಿತು. ಅದು ಜಲ್ದಿನೇ ಇದು ಆಗಲಿಲ್ಲ. ಮತ್ತು ನಮ್ಮ ಮಮ್ಮಿ ತೊಗೊಂಡು ಸ್ವಲ್ಪ ಚಟ್ನಿ ಕಲ್ಲೊಳಗೆ ಕುಟ್ಕೊಂಡು ನೋಡ್ರಿ. ನೋಡ್ರಿ, ಎರಡು ಮೂರು ಸತಿ, ಒಂದು ಎರಡು ಮೂರಲ್ಲಿ ಒಂದು ಜಾಸ್ತಿನೇ ಹಾಕ್ತೀನಿ ಕರೆ, ಅದು ಜಲ್ದಿ ಫ್ರೈ ಆಗಂಗಿಲ್ಲ ನೋಡ್ರಿ ಅದು. ನೋಡ್ರಿ, ಹವೆ ಜಸ್ಟ್ ಹುರ್ಕೊಂಡು ಹವೆ ಜಸ್ಟ್ ಇಟ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಫೈನಲಿ ಎಲ್ಲ ಹೆಚ್ಚ ಕಂಪ್ಲೀಟ್ ಆಯಿತು. ಇದು ಫುಲ್ ಒಂದು ಡಬ್ಬಿ ಕೊಬ್ಬರಿನೇ ಆಗೈತಿ. ಒಂದು ಬುಟ್ಟಿ ಒಳಗೆ ಕೆಳಗಡೆ ಮೆಣ್ಸಿನ್ಕಾಯಿ ಅದಾವು, ಮ್ಯಾಗ ನೋಡ್ರಿ ಎಲ್ಲ ಹಾಕಿಟ್ಟೈತಿ. ಉಪ್ಪು ತೊಗೊಂಡಾಳ, 2.5 ಕೆಜಿ ಮೆಣ್ಸಿನ್ಕಾಯಿ ಐತೆ ನೋಡ್ರಿ, 1 ಕೆಜಿದು ಉಪ್ಪು ತೊಗೊಂಡಿವಿ. ಆದರೆ ಆ್ಯಕ್ಚುಲಿ ನೋಡ್ರಿ, ಎಲ್ಲರ್ಕಿನ್ನ ಜಾಸ್ತಿ ನಮ್ಮ ಮನ್ಯಾಗ ಹೆಚ್ಚ ಜಾಸ್ತಿ ತೊಗೋತೀವಿ ನೋಡ್ರಿ ಮಮ್ಮಿ ಯಾವಾಗಲೂ. ಬರ್ರಿ ಹೋಗು. ನೋಡ್ರಿ, ಎಲ್ಲ ಹೆಚ್ಚ ಹುರ್ಕೊಂಡು ಇಷ್ಟೊತ್ತನ ರೆಡಿ ಮಾಡಿ ಇಟ್ಟಿವಿ. ಬರ್ರಿ ನೋಡ್ರಿ, ಮಸಾಲೆ ಖಾರ ಕುಡ್ಸ್ಕೊಂಬರಕ್ಕೆ ಹೊಂಟಿವಿ. ಎಲ್ಲ ರೆಡಿ ಮಾಡಿ ಇಟ್ಟಿವಿ. ನಾನು ನಮ್ಮ ತಂಗಿ ಹೊಂಟಿವಿ. ಬರ್ರಿ, ಅಲ್ಲಿ ಕುಡ್ಸುವಾಗೂ ನೋಡಿ ತೋರಿಸ್ತೀನಂತ ನಿಮ್ಗೆ ಯಾವ ಥರ ಕೊಡ್ತಾರಂತ. ಈಗ ನೋಡ್ರಿ, ಇಲ್ಲಿ ಭವಾನಿ ಹಿಟ್ಟಿನ ಗಿರಣಿ ಅಂತ ಇಲ್ಲಿ ಕುಟ್ಸಾಕ್ ಬಂದ್ವಿ ನೋಡ್ರಿ. ಆ್ಯಕ್ಚುಲಿ ಎಷ್ಟು 4 ಗಂಟೆ ಆಗೈತಿ. ನಾ ಇವತ್ತು ಡ್ಯೂಟಿಗೆ ಹೋಗ್ಬೇಕಾಗಿತ್ತು, ಆದ್ರೆ ಲೇಟ್ ಆಯ್ತು ನೋಡ್ರಿ. ಹಾಗಾಗಿ ಮಸಾಲೆ ಖಾರದ್ದು ಇಲ್ಲಿ ಬಿಟ್ಟು ಹಾಕು ಮನ್ಸು ಬರಲಿಲ್ಲ, ಅರ್ಧಂಬರ್ಧ ಆಗತ್ತೆ ಅಂತೇಳಿ ಮತ್ತೆ ಹಂಗೆ ಹಿಂಗೆ ಮಾಡಿ ಒಬ್ಬರಿಗೆ ಬ್ರದರ್ಗೆ ಅಡ್ಜಸ್ಟ್ ಮಾಡಿ, ಡ್ಯೂಟಿ ಅಡ್ಜಸ್ಟ್ ಮಾಡಿ ಇಲ್ಲೇ ಉಳ್ಕೊಳ್ದಾಯ್ತು ನೋಡ್ರಿ. ಈಗ ನೋಡ್ರಿ, ಫೈನಲಿ ಎಲ್ಲ ಮಿಕ್ಸ್ ಮಾಡಾಕತ್ತಾರ. ಇಲ್ಲಿ ಒಂದು 2ರಿಂದ 3 ತಾಸು ಆಯ್ತು ನೋಡ್ರಿ ಈ ಅಂಗಡಿ ಒಳಗೆ ಕೂತು. ಮಸಾಲೆ ಖಾರ ಕುಡ್ಸಾಕ ಬಂದು ಫುಲ್ ಜನ. ಈಗಂತೂ ಬ್ಯಾಸ್ಗಿ ನೋಡ್ರಿ, ಎಲ್ಲರೂ ಬಂದಿರ್ತಾರೆ ಕುಡ್ಸಾಕ. ಹಾಗಾಗಿ ನಾ ಯಾವಾಗೂ ಹೋಗಿದ್ದಿಲ್ಲ. ಫಸ್ಟ್ ಟೈಮ್ ನಮ್ಮ ತಂಗಿ ಹೋಗ್ಬೇಕಾಕದ್ ಬಂದೆ. 2-3 ತಾಸು ಆಯ್ತು ನೋಡ್ರಿ, ಫುಲ್ ಮಂದಿ ಇದ್ರು. ಅದಕ್ಕೆ ಎರಡು ಮೂರು ಜನ ಇದ್ರು. ಅದು ಒಬ್ಬರು 9 ಕೆಜಿ, ಒಬ್ಬರು 10 ಕೆಜಿ, ಒಬ್ರು 5 ಕೆಜಿ ಇತ್ತು. ಹಾಗಾಗಿ ಫುಲ್ ಲೇಟ್ ಆಯಿತು. 4 ಗಂಟೆಗೆ ಬಂದಿದ್ವಿ. 4 ಗಂಟೆಗೆ ಬಂದವು, ತಿರುಗಿ 7 ಗಂಟೆ ಆಯ್ತು ನೋಡ್ರಿ. ಇಲ್ಲಿ ಕೂತ್ ಕೂತ್ ಸಾಕಾಯ್ತು ನಮ್ಗರ, ನಿಂತು ಕುಂತು. ಕಡಿ ಫೈನಲಿ ನೋಡ್ರಿ, ನಮ್ಮ ಪಾಳೆ ಬಂದು ಮಸಾಲೆ ಖಾರ ರೆಡಿ ಆಗತೈತೆ ನೋಡ್ರಿ. ಅವ್ರು ಅಂದರು ಎಲ್ರಿ ಹೆಚ್ಚ ನೋಡಿ ಗಾಬ್ರಾಗಿದ್ರು. ಆ್ಯಕ್ಚುಲಿ ನಮ್ಮ ಮನ್ಯಾಗ ನೋಡ್ರಿ ಎಲ್ಲರೂ ಆಲ್ಮೋಸ್ಟ್ ಕಮ್ಮಿ ತರ್ತಾರೆ, ಬಟ್ ನಮ್ಮ ಮಮ್ಮಿ ನೋಡ್ರಿ ಜಾಸ್ತಿ ಹೆಚ್ಚ ಹಾಕಿದ್ರೆ ಸ್ವಲ್ಪ ಟೇಸ್ಟಿ ಆಗಿರ್ತದೆ ಅಂಥೇಳಿ ಜಾಸ್ತಿ ಹೆಚ್ಚ ಮಿಕ್ಸ್ ಮಾಡಿ ಮಾಡ್ತೀವಿ ನೋಡ್ರಿ ನಾವು. ನೋಡ್ರಿ, ಫುಲ್ ಕೊಬ್ಬರಿನೇ, ಒಂದು ಡಬ್ಬಿ ಪೂರ ಕೊಬ್ಬರಿನೇ ಆಗಿತ್ತು.
ಹಾಗಾಗಿ ಮಸ್ತ್ ಆಯ್ತು ನೋಡ್ರಿ. ಖಾರ ಮಾತ್ರ ಭಾರಿ ಆಯಿತು. ಫುಲ್ ಉಂಡೆ ಮಾಡಿದ್ರೆ ನೋಡ್ರಿ ಯಾವ ಥರ ಉಂಡೆ ಆಗತ್ತವು. ಇನ್ನು 2-3 ಕೆಜಿ ಇದನ್ನೇ ಪುಡಿ ಖಾರ ಹಾಕಿದ್ರೆ ಮಿಕ್ಸ್ ಮಾಡಿದ್ರೆ ಅಷ್ಟು ಇದು ಆಗುತ್ತೆ, ಫುಲ್ ಟೇಸ್ಟಿಯಾಗಿರುತ್ತೆ ನೋಡ್ರಿ. ನೋಡ್ರಿ ಫೈನಲಿ ಮಸಾಲೆ ಖಾರ ರೆಡಿ ಆಯ್ತು ನಮ್ಮದು. ಯಾವ ಥರ ಅನ್ನಿಸ್ತು ಇವತ್ತಿನ ವಿಡಿಯೋ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮಸಾಲೆ ಖಾರನೂ ಹೆಂಗೆ ಕಾಣಕತ್ತದ ಅಂತ ಹೇಳಿ ಅದ್ರ ಬಗ್ಗೆನೂ ಹೇಳ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ನೋಡ್ರಿ. Okay, bye, good night. ಯಾರೆಲ್ಲ ನೋಡಾಕತ್ತೀರಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thanks for watching. ಈಗ ನೆಕ್ಸ್ಟ್ ನೋಡ್ರಿ, ಎಲ್ಲ ಆದಮೇಲೆ ಲಾಸ್ಟ್ ಈ ಥರ ಬರ್ನಿ ಒಳಗೆ ತುಂಬಿಟ್ಬಿಡ್ತೀವಿ. ಒಂದು ವರ್ಷ ತನಕ ಹೋಗುತ್ತೆ ನೋಡ್ರಿ ಇದು. ಫುಲ್ ಡಬ್ಬಿ ತುಂಬಿಟ್ಬಿಟ್ಟಿವಿ ಅಂದ್ರೆ ನೋಡ್ರಿ, ಫುಲ್ ಒಂದು ಡಬ್ಬಿ ತುಂಬಿಬಿಟ್ರೆ ಮುಗೀತು.